ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ, ಹಸಿರು ಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ ಒಂದು ವಿಶಿಷ್ಟ ಅತ್ಯಾಧುನಿಕ ಶೈಕ್ಷಣಿಕ ಸಂಸ್ಥೆ, ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಪಾಠ್ಯಕ್ರಮವನ್ನು ಅನುಸರಿಸುತ್ತಿರುವ ನಮ್ಮ ಶಾಲೆ ಮಕ್ಕಳು ಜಾಗತಿಕ ಪೈಪೋಟಿಗೆ ತಯಾರಾಗುವಂತೆ ಅವರ ಆಲೋಚನಾ ಶಕ್ತಿ, ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಬೆಳೆಸುವುದೇ ನಮ್ಮ ಗುರಿ. ಇತ್ತೀಚಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಮಾರ್ಟ್ ತರಗತಿಗಳು, ವೈಜ್ಞಾನಿಕ ಪ್ರಯೋಗಾಲಯಗಳು, ಗ್ರಂಥಾಲಯಗಳು ಮತ್ತು ಕ್ರಿಯಾಶೀಲ ಕಲಿಕೆಯ ಸೌಲಭ್ಯಗಳು. ನಮ್ಮಲ್ಲಿ ವಿದ್ಯೆ ಎಂಬುದು ಕೇವಲ ಪಾಠ ಪಾಠ್ಯವಲ್ಲ, ಅದು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ. ಈ ನಮ್ಮ ಶಾಲೆಯಲ್ಲಿ ರಾಷ್ಟ್ರಮಟ್ಟದ ಶಿಕ್ಷಣ ತಜ್ಞರು, ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ರೂಪಾಂತರಗೊಂಡಿದ್ದು, ಇಲ್ಲಿ ಶಿಕ್ಷಕರು ಬೋಧಕರಷ್ಟೇ ಅಲ್ಲ, ಉತ್ತಮ ಮಾರ್ಗದರ್ಶಕರು. ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ಅವರ ಪ್ರತಿಭೆಗೆ ರೂಪ ನೀಡುವ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ. ದಾಖಲಾತಿಗಳು, ಪ್ರವೇಶಗಳು ಶೀಘ್ರದಲ್ಲೇ ಮುಕ್ತಾಯಗೊಳ್ಳಲಿದ್ದು, ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬುನಾದಿ ಹಾಕಿ ಇಂದೇ ನೋಂದಾಯಿಸಿ. ವಿಳಾಸ: ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ವಿಶ್ವ ತಂಬಾಕು ರಹಿತ ದಿನಾಚರಣೆ ಕಾರ್ಯಕ್ರಮಕ್ಕೆ ಅಧಿಕ ಸಿವಿಲ್ ನ್ಯಾಯಾಧೀಶರಿಂದ ಚಾಲನೆ. ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕು, ಮದ್ಯಪಾನ ಸೇವನೆ ಮತ್ತು ಮಾರಾಟ ಮಾಡುವುದು ಕಾನೂನಿನ ಪ್ರಕಾರ ಶಿಕ್ಷಾರ್ಹವಾಗಿದ್ದು, ಇಂತಹ ಕೃತ್ಯಗಳು ಕಂಡುಬಂದಲ್ಲಿ ನಿರ್ದಾಕ್ಷಿಣ್ಯವಾಗಿ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ಚಿಂತಾಮಣಿಯ ಅಧಿಕ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಹಾಗೂ ಪ್ರಭಾರ ಸದಸ್ಯ ಕಾರ್ಯದರ್ಶಿ, ತಾಲೂಕು ಕಾನೂನು ಸೇವಾ ಸಮಿತಿಯ ಹರ್ಷಿತಾರವರು ಹೇಳಿದರು. ಅವರು ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ತಾಲೂಕು ಆರೋಗ್ಯ ಇಲಾಖೆ ಚಿಂತಾಮಣಿ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ತಂಬಾಕು ರಹಿತ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮದಡಿಯಲ್ಲಿ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಸಲುವಾಗಿ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಭಾರತ ಸರ್ಕಾರ ಕಾಯ್ದೆಯ ಪ್ರಕಾರ ಶಾಲೆಯಿಂದ ಅಥವಾ ಇನ್ನಿತರ ಸಾರ್ವಜನಿಕ ಸ್ಥಳಗಳಾದ ಬಸ್ ನಿಲ್ದಾಣ, ರೈಲ್ವೆ ಸ್ಟೇಷನ್, ಸಾರ್ವಜನಿಕ ಆಸ್ಪತ್ರೆ ಇತರೆಡೆ ಐನೂರು ಮೀಟರ್ ಅಂತರದಲ್ಲಿ ಯಾವುದೇ ತರಹದ ತಂಬಾಕು ಸೇವನೆ ಮತ್ತು ಮಾರಾಟ ಮಾಡುವಂತಿಲ್ಲ. ಈ ಪ್ರದೇಶಗಳ ವ್ಯಾಪ್ತಿಯಲ್ಲಿ ಮಾರಾಟ ಮಾಡಿದರೆ ಕಾನೂನಿನ ಉಲ್ಲಂಘನೆ ಆಗಲಿದೆ ಎಂದರು. ಪ್ರಸ್ತುತ ಪುರುಷರಲ್ಲದೆ ಮಹಿಳೆಯರು ಕೂಡ ತಂಬಾಕು ಸೇವನೆ ಮಾಡುತ್ತಿದ್ದು, ಕ್ಯಾನ್ಸರ್ ಇನ್ನಿತರ ರೋಗಗಳಿಗೆ ಇಳಿ ವಯಸ್ಸಿನಲ್ಲೇ ತುತ್ತಾಗುತ್ತಿದ್ದಾರೆ. ಯುವ ಸಮುದಾಯವು ಈ ಕೆಟ್ಟ ಚಟಗಳಿಂದ ಹೊರಬಂದು ತಮ್ಮ ಆರೋಗ್ಯವನ್ನು ಉತ್ತಮವಾಗಿ ಇಟ್ಟುಕೊಳ್ಳುವ ಜೊತೆಗೆ ಪರಿಸರ ಹಾನಿ ತಡೆಯಲು ಸ್ವಯಂ ಪ್ರೇರಿತವಾಗಿ ಜಾಗೃತಿ ಮೂಡಿಸಬೇಕೆಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ, ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್ ಮತ್ತು ನಗರ ಆರೋಗ್ಯ ಕೇಂದ್ರದ ವೈದ್ಯರಾದ ಡಾಕ್ಟರ್ ಮಂಜೇಶ್ ಅವರುಗಳು ಮಾತನಾಡಿ, ತಂಬಾಕು ಸೇವನೆಯ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಬಳಕೆಯನ್ನು ಕಡಿಮೆ ಮಾಡಲು ಪರಿಣಾಮಕಾರಿ ನೀತಿಗಳಿಗಾಗಿ ಪ್ರತಿಪಾದಿಸಲು ಪ್ರತಿ ವರ್ಷ ಮೇ ಮೂವತ್ತೊಂದರಂದು ವಿಶ್ವ ತಂಬಾಕು ರಹಿತ ದಿನವನ್ನು ಆಚರಿಸಲಾಗುತ್ತದೆ ಎಂದು ವಿವರಿಸಿದರು.
ವಿಶ್ವ ಆರೋಗ್ಯ ಸಂಸ್ಥೆ ನೇತೃತ್ವದಲ್ಲಿ ವಿಶ್ವ ತಂಬಾಕು ರಹಿತ ದಿನವು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ವಿಶ್ವ ಧೂಮಪಾನ ರಹಿತ ದಿನ ಎಂಬ ನಿರ್ಣಯದೊಂದಿಗೆ ಹುಟ್ಟಿಕೊಂಡಿತು. ಇದು ತಂಬಾಕು ಬಳಕೆದಾರರು ತಂಬಾಕು ತ್ಯಜಿಸಲು ಪ್ರೋತ್ಸಾಹಿಸಲು ಪ್ರಾರಂಭಿಸಿತು. ಮೇ ಮೂವತ್ತೊಂದನ್ನು ವಿಶ್ವ ತಂಬಾಕು ರಹಿತ ದಿನವೆಂದು ಗೊತ್ತುಪಡಿಸಲಾಯಿತು. ಇದು ವಾರ್ಷಿಕ ಜಾಗತಿಕ ಕಾರ್ಯಕ್ರಮವಾಯಿತು ಎಂದು ಅವರು ವಿವರಿಸಿದರು. ಆರೋಗ್ಯಕ್ಕೆ ಮಾರಕವಾಗಿರುವ ತಂಬಾಕು ಸೇವನೆಯಿಂದ ದೂರವಿರಿ, ಸ್ವಸ್ಥ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಿ, ತಂಬಾಕು ಸೇವನೆಯ ದುಷ್ಪರಿಣಾಮದ ಕುರಿತು ಸಮಾಜದಲ್ಲಿ ಜಾಗೃತಿ ಮೂಡಿಸೋಣ ಎಂದ ಅವರು, ತಂಬಾಕು ಸೇವನೆಯ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ತಂಬಾಕು ಸೇವನೆಯನ್ನು ಕಡಿಮೆ ಮಾಡಲು ಎಲ್ಲರೂ ಕೈ ಜೋಡಿಸಬೇಕೆಂದರು. ಇನ್ನು ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಬಿ ಶ್ರೀನಿವಾಸ್, ಉಪಾಧ್ಯಕ್ಷ ಶಿವಾನಂದ, ಕಾರ್ಯದರ್ಶಿ ಆರ್ ಎಸ್ ಶ್ರೀನಾಥ್, ಜಂಟಿ ಕಾರ್ಯದರ್ಶಿ ಕೆ ಎನ್ ಮಂಜುನಾಥ್, ತಾಲೂಕು ಆರೋಗ್ಯ ನಿರೀಕ್ಷಕರಾದ ಶ್ರೀನಿವಾಸ ರೆಡ್ಡಿ, ವಿದ್ಯಾರ್ಥಿಗಳು, ನರ್ಸಿಂಗ್ ವಿದ್ಯಾರ್ಥಿಗಳು, ಆಶಾ ಕಾರ್ಯಕರ್ತರು, ಆಸ್ಪತ್ರೆ ವೈದ್ಯರು, ಸಿಬ್ಬಂದಿ ಮತ್ತಿತರರು ಹಾಗೂ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ತಿಳಿಸಲು ಈ ಒಂದು ದಿನವನ್ನು ಅವರು ಆಚರಣೆಗೆ ಅಂತ ಇಟ್ಟಿರುತ್ತಾರೆ. ಅದೇ ರೀತಿ ನಾವು ನೋಡ್ಬೋದು, ಈ ತಂಬಾಕು ಅನ್ನೋದು ಪಾನ್ಪರಾಗ್ ರೂಪದಲ್ಲಿ ಅದನ್ನ ಬಾಯಲ್ಲಿ ಅಗಿಯೋ ರೀತಿಯಲ್ಲಿ ಕೂಡ ಅದನ್ನ ಸೇವನೆ ಮಾಡ್ತಾರೆ ಮತ್ತು ಸಿಗರೆಟ್ ಬೀಡಿಗಳಲ್ಲಿ ಅದನ್ನ ಧೂಮಪಾನ ರೀತಿಯಲ್ಲಿ ಕೂಡ ಅದನ್ನ ಸೇವನೆ ಮಾಡ್ತಾರೆ. ಧೂಮಪಾನ ರೀತಿಯಲ್ಲಿ ಅದನ್ನ ಸೇವನೆ ಮಾಡೋದ್ರಿಂದ ಹೃದಯಕ್ಕೆ ಮತ್ತು ಹೆಲ್ತ್ಗೆ ತುಂಬಾನೇ ಅಪಘಾತ ಆಗೋದು ನಾವು ಕಾಣ್ತಾ ಇರ್ತೀವಿ. ಅದನ್ನ ಎಲ್ಲರಿಗೂ ಪ್ರಚಾರ ಮಾಡಲು ಸರ್ಕಾರ ಎಷ್ಟೋ ಸ್ಟೆಪ್ಗಳನ್ನ ತಗೊಂಡಿದೆ. ಅದೇ ರೀತಿ ನಾವು ಯಾವುದೇ ಫಿಲಂ ಪಿಕ್ಚರ್ಗೆ ಅಂತ ಥಿಯೇಟರ್ಗೆ ಹೋದಾಗ್ಲೂ ಇದರ ಅಡ್ವರ್ಟೈಸ್ಮೆಂಟ್ಸ್ಗಳನ್ನ ನಾವು ಕಾಣ್ಬೋದು. ಮತ್ತೆ ಸಿಗರೆಟ್ ಪ್ಯಾಕ್ಗಳ ಮೇಲೇನೂ ಎಷ್ಟೋ ವಿಕಾರವಾದ ಈ ಚಿತ್ರಗಳನ್ನ ನಾವು ನೋಡ್ಬೋದು. ಹಾಗೆ ಇದು ಇದರ ಹಾನಿಕರ ಪರಿಣಾಮವನ್ನು ತಿಳಿಸಲು ಸರ್ಕಾರ ತುಂಬಾನೇ ಆ, ಪ್ರಯತ್ನಗಳನ್ನು ಮಾಡ್ತಾ ಇದೆ ಅಂತ ಹೇಳ್ಬೋದು. ಅದು ತಂಬಾಕು ಧೂಮಪಾನ ಸೇವನೆಯಿಂದ ಹಾರ್ಟ್ಗೆ ಎಷ್ಟು ಪ್ರಾಬ್ಲಮ್ ಆಗ್ತದೋ, ಹಾಗೆಯೇ ತಂಬಾಕು ಬಾಯಲ್ಲಿನೂ ಅಗಿಯೋದ್ರಿಂದ ಮೌತ್ ಕ್ಯಾನ್ಸರ್ ಮತ್ತು ಅದು ಬಾಯಿ ತೆಗೆಯೋಕೆ ಆಗದಷ್ಟು ಅದು ಬಿಗಿತ ಬಂದು ಅದಕ್ಕೆ ಪ್ರಾಬ್ಲಮ್ಗಳಾಗೋದನ್ನು ನಾವು ಕಾಣ್ಬೋದು. ಅದರ ಸಂಬಂಧವಾಗಿ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದ ಬಸವ ಆ, ಬಸವ ಮಂಜೇಶ್ ಡಾಕ್ಟರ್ ಅವರು ಇವತ್ತು ನಿಮ್ಗೆಲ್ಲರಿಗೂ ತಿಳಿಸ್ತಾರೆ. ಆದ್ದರಿಂದ ನಾವು ಈ ದಿನ ಅದನ್ನ ನಮ್ಮ ಆರೋಗ್ಯವೇ ಭಾಗ್ಯ ಎಂಬ ಗಾದೆಮಾತನ್ನು ನೆನಪು ಮಾಡಿಕೊಂಡು ಎಲ್ಲರೂ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು, ಮತ್ತು ಈಗ ಕೊರೋನಾ ಮತ್ತು ಕೊರೋನಾ ಕೂಡ ಈಗ ಜಾಸ್ತಿ ಆಗ್ತಿರೋದ್ರಿಂದ ಅದು ಕೂಡ ಎಲ್ಲರೂ ಸ್ವಚ್ಛತೆ ಮತ್ತು ಎಲ್ಲ ಈ ತರ ಮಾಸ್ಕ್ಗಳನ್ನು ಹಾಕಿ ಎಲ್ಲರೂ ಅವರ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ಮತ್ತು ಡಾಕ್ಟರ್ ಬಸವನಂದೀಶ್ ಅವರು ಈ ಬಗ್ಗೆ ನಮಗೆ ತಿಳಿಸ್ಕೊಡ್ಬೇಕೆಂದು ನಾನು ಕೋರ್ತಾ ಇದ್ದೇನೆ.
ಈಗಾಗಲೇ ನ್ಯಾಯಮೂರ್ತಿಗಳು ತಿಳಿಸ್ಕೊಟ್ಟ ಹಾಗೆ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಈ ಒಂದು ವರ್ಲ್ಡ್ ನೋ ಟೊಬ್ಯಾಕೊ ಡೇ ಅನ್ನು ಆಚರಿಸಲಾಗ್ತಾ ಇದೆ. ಪ್ರತಿ ವರ್ಷವೂ ಕೂಡ ಒಂದೊಂದು ಘೋಷವಾಕ್ಯಗಳನ್ನ ಈ ಒಂದು ತಂಬಾಕು ರಹಿತ ದಿನಾಚರಣೆಯಂದು ನಾವು ಇಟ್ಕೊಂಡು ಆ ವರ್ಷದಲ್ಲಿ ಆ ಗುರಿಯನ್ನು ತಲುಪುವಂತ ನಿಟ್ಟಿನಲ್ಲಿ ಆ ಆರೋಗ್ಯದ ಒಂದು ಏನು ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ, ಅದು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಮೊದಲನೇದಾಗಿ ಸ್ಮೋಕಿಂಗ್. ಈಗ ಮೇಡಮ್ ಹೇಳ್ತಾ ಇದ್ರು, ಸ್ಮೋಕಿಂಗ್ ಅಲ್ಲಿ ಟೂ ಟೈಪ್ಸ್ ಆಫ್ ಸ್ಮೋಕಿಂಗ್ ಇರುತ್ತೆ. ಒಂದು ಹೊಗೆ ರಹಿತ ಒಂದು ಏನು ಟೊಬ್ಯಾಕೊ ಯೂಸೇಜ್. ಟೊಬ್ಯಾಕೊ ಯೂಸೇಜ್ ಅಲ್ಲಿ ಎರಡು ವಿಧಗಳು. ಒಂದು ಹೊಗೆ ರಹಿತವಾಗಿರ್ತಕ್ಕಂಥ ಒಂದು ತಂಬಾಕು ಸೇವನೆ, ಹೊಗೆ ಸಹಿತವಾಗಿರ್ತಕ್ಕಂಥ ತಂಬಾಕು ಸೇವನೆ ಅಂತಕ್ಕಂಥದ್ದು. ನಮ್ಮ ಭಾರತ ದೇಶದಲ್ಲಿ ಎರಡೂ ಕೂಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಈಗ ಫಿಮೇಲ್ ಹೆಣ್ಮಕ್ಳನ್ನ ತಗೊಂಡ್ರೆ ಆ ಒಂದು ತಂಬಾಕು ಸೇವನೆ ಏನಿದೆ, ಹೊಗೆ ರಹಿತವಾಗಿರ್ತಕ್ಕಂಥ ತಂಬಾಕು ಸೇವನೆಯನ್ನ ಹೆಚ್ಚು ಮಾಡ್ತಾ ಇದ್ದಾರೆ. ಮತ್ತು ಆಮೇಲೆ ಜೆಂಟ್ಸ್ ತಗೊಂಡ್ರೆ ಹೊಗೆ ಸಹಿತ, ಅಂದ್ರೆ ಸ್ಮೋಕಿಂಗ್, ಸಿಗರೇಟ್, ಬೀಡಿ ಇತ್ಯಾದಿಗಳನ್ನ ಸ್ಮೋಕ್ ಮಾಡ್ತಕ್ಕಂಥದ್ದು ನಡೀತಾ ಇರ್ತಕ್ಕಂಥದ್ದು. ಈ ಒಂದು ಒಂದು ಸಿಗರೇಟಿನಲ್ಲಿ ಸುಮಾರು ಏಳು ಸಾವಿರದ ಮುನ್ನೂರ ಐವತ್ತೇಳು ರಾಸಾಯನಿಕ ರಾಸಾಯನಿಕ ಪದಾರ್ಥಗಳು, ಅಂದ್ರೆ ಕೆಮಿಕಲ್ ಕಾಂಪೌಂಡ್ಸ್ ಇರುತ್ತೆ ಅಂತಕ್ಕಂಥದ್ದು ಸ್ಟಡೀಸ್ ಹೇಳುತ್ತೆ. ಮತ್ತೆ ಅದರಲ್ಲಿ ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚು ಹೆಚ್ಚು ಏನು ಒಂದು ಕ್ಯಾನ್ಸರ್ ಕಾರಕ ಒಂದು ರಾಸಾಯನಿಕಗಳು ಅದರಲ್ಲಿ ಇರುತ್ತೆ ಅಂತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ನಿಕೋಟಿನ್ ಅಂತಕ್ಕಂಥದ್ದು nine seventy nine nanograms of nicotine ಒಂದು ಸಿಗರೇಟಿನಲ್ಲಿ ಇರ್ತದೆ. ಅದು ಒಂದು ತುಂಬಾ ಅಡಿಕ್ಟಿವ್ ಆಗಿರ್ತಕ್ಕಂಥ ಸಬ್ಸ್ಟೆನ್ಸ್. ಅಂದ್ರೆ ಅದನ್ನ ನಾವು ಒಂದು ಸರಿ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಬಿಡೋದಕ್ಕಾಗೋದಿಲ್ಲ. ಮತ್ತೆ ಕಂಟಿನ್ಯೂಸ್ ಆಗಿ ಅದಕ್ಕೆ ಅಡಿಕ್ಷನ್, ಅಂದ್ರೆ ವ್ಯಸನ ಆಗುವಂತಹ ಒಂದು ನಿಟ್ಟಿನಲ್ಲಿ ಅದು ಕಾರ್ಯವನ್ನು ನಿರ್ವಹಿಸ್ತದೆ ಅಂತಕ್ಕಂಥದ್ದು. ಮತ್ತೆ ನಿಮ್ಗೆಲ್ಲರಿಗೂ ಒಂದು ಜಸ್ಟ್ ಒಂದು ಗ್ಲಾನ್ಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ಕೆಲವೊಂದು ಕ್ಯಾನ್ಸರ್ ಕಾರಕ ಮತ್ತು ಆಮೇಲೆ ಒಂದು ಬಾಡಿಗೆ ದುಷ್ಪರಿಣಾಮ ಬೀರ್ತಕ್ಕಂತಹ, ಅಂದ್ರೆ ಕನ್ಫರ್ಮ್ ಇವು ಕ್ಯಾನ್ಸರ್ ಕಾರಕಗಳೇ ಅಂತಹ ಒಂದು ರಾಸಾಯನಿಕಗಳ ಒಂದು ಪಟ್ಟಿಯನ್ನ ಹೇಳ್ತೇನೆ. Nitrosamine, benzene, aromatic aromatic amines and acetaldehyde ಏನಿದೆ, ಇವುಗಳು ಕನ್ಫರ್ಮ್ ಆಗಿ ಅವುಗಳನ್ನ ನಮ್ಮ ಬಾಡಿ ಒಳಗಡೆ ತಗೊಂಡ್ರೆ ಕನ್ಫರ್ಮ್ ಆಗಿ ಕ್ಯಾನ್ಸರ್ ಬರುತ್ತೆ. ಅದು ಎಲ್ಲ ಒಂದು ತಂಬಾಕಿನಲ್ಲೂ ಕೂಡ ಇರ್ತಕ್ಕಂತಹ ಒಂದು ಆ ಒಂದು ರಾಸಾಯನಿಕ ಪದಾರ್ಥಗಳಾಗಿದೆ ಇವು. ನಾವು ಅದನ್ನ ಒಂದು ವಿಂಗಡಣೆ ಮಾಡ್ಬೋದು. ಒಂದು ಪ್ರಿವೆಂಟಬಲ್ ಕ್ಯಾನ್ಸರ್ಸ್ ಅಂತ ಕರೀತಾರೆ, ಇನ್ನೊಂದು ನಾನ್ ಪ್ರಿವೆಂಟಬಲ್ ಕ್ಯಾನ್ಸರ್ಸ್, ಅಂದ್ರೆ ತಡೆಗಟ್ಟಬಹುದಾಗಿರ್ತಕ್ಕಂತಹ ಒಂದು ಕ್ಯಾನ್ಸರ್ಗಳು ಮತ್ತೆ ತಡೆಗಟ್ಟಲು ಆಗದೇ ಇರತಕ್ಕಂಥ ಕ್ಯಾನ್ಸರ್ಗಳು. ಈ ತಡೆಗಟ್ಟಬಹುದಾಗಿರ್ತಕ್ಕಂಥ ಕ್ಯಾನ್ಸರ್ಗಳಲ್ಲಿ ಈ ತಂಬಾಕು ಉತ್ಪನ್ನಗಳ ಸೇವನೆ, ಅದು ಸ್ಮೋಕಿಂಗ್ ಆಗಿರ್ಬೋದು ಅಥವಾ ಹೊಗೆ ಆಗಿರ್ತಕ್ಕಂಥ ತಂಬಾಕು ಸೇವನೆ ಆಗಿರ್ಬೋದು, ಈ ಗುಟ್ಕಾ, ಜರ್ದಾ ಈ ಥರದ್ದೆಲ್ಲ ಆಗಿರ್ಬೋದು, ಅವುಗಳಿಂದ ಬರ್ತಕ್ಕಂಥ ಕ್ಯಾನ್ಸರ್ ಅನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಪ್ರಿವೆಂಟ್ ಮಾಡ್ಬೋದು. ಯಾವ ರೀತಿ ಅಂತಂದ್ರೆ, ಇವುಗಳ ಒಂದು ತಂಬಾಕು ಉತ್ಪನ್ನಗಳನ್ನ ಬಳಸದೇ ಇರ್ತಕ್ಕಂಥದ್ರಿಂದ ಅದನ್ನು ನಾವು ತಡೆಗಟ್ಟಬಹುದಾಗಿರ್ತದೆ. ಮತ್ತು ತಂಬಾಕು ಅಂತಕ್ಕಂಥದ್ದು ನಮ್ಮ ದೇಹದ ಎಲ್ಲ ಒಂದು ಸಿಸ್ಟಮ್ಸ್, ಎಲ್ಲ ಒಂದು ಅಂಗಾಂಗಗಳಿಗೂ ಕೂಡ ಅದು ತೊಂದರೆಯನ್ನ ಉಂಟು ಮಾಡ್ತದೆ ಅಂತಕ್ಕಂಥದ್ದು. ಈಗ ರೆಸ್ಪಿರೇಟರಿ ಸಿಸ್ಟಮ್ ತಗೊಂಡ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಮಗೆ ಲಂಗ್ ಕ್ಯಾನ್ಸರ್ ಬರುವಂಥದ್ದು ಆಗುತ್ತೆ ಅಂತಕ್ಕಂಥದ್ದು. ಅದರ ಜೊತೆಯಲ್ಲಿ ಕ್ರೋನಿಕ್ ಅಬ್ಸ್ಟ್ರಕ್ಟಿವ್ ಪಲ್ ಪಲ್ಮನರಿ ಡಿಸೀಸ್ ಅಂತ ಕರೀತಾರೆ, C O P D patients, asthma ಆಗಿರ್ಬೋದು, ಬ್ರಾಂಕೈಟಿಸ್, ಕ್ರೋನಿಕ್ ಬ್ರಾಂಕೈಟಿಸ್ ಆಗಿರ್ಬೋದು, ಎಂಫೈಸಿಮಾ ಆಗಿರ್ಬೋದು, ಈ ತರ ಕಾಯಿಲೆಗಳು ನಮ್ಮ ಲಂಗ್ಸ್ಗೆ ಬರ್ತಕ್ಕಂಥದ್ದು.
ವಿಶ್ವ ತಂಬಾಕು ರಹಿತ ದಿನಾಚರಣೆ ಮೇ ಮೂವತ್ತೊಂದು ಪ್ರತಿ ವರ್ಷ ನಡೆಸ್ಕೊಂಡ್ಬರ್ತಾ ಇದ್ದೀವಿ. ಸೊ ಇದರ ಉದ್ದೇಶ ಇಷ್ಟೇ, ಸಾರ್ವಜನಿಕರಲ್ಲಿ ನಾವು ಈ ತಂಬಾಕು ಸೇವನೆಯಿಂದ ಆಗುವಂಥ ದುಷ್ಪರಿಣಾಮಗಳು, ಸಾವು ನೋವುಗಳು ಮತ್ತು ಕಾಯಿಲೆಗಳ ಬಗ್ಗೆ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ, ಜೊತೆಗೆ ಆ ತಂಬಾಕು ಸೇವನೆಯನ್ನು ಕಡಿಮೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ನಿಮ್ಗೆ ತಿಳಿಸಿದ್ದಾರೆ, ತಂಬಾಕಿನಲ್ಲಿ ಎರಡು ವಿಧ ಇರುತ್ತೆ ಸೇವನೆಯಲ್ಲಿ, ಒಂದು ಹೊಗೆ ಬರೋವಂಥದ್ದು, ಇನ್ನೊಂದು ತಿನ್ನೋವಂಥದ್ದು. ಯಾವುದು ಕಡಿಮೆ ಯಾವುದು ಹೆಚ್ಚು ಅನ್ನೋದಿಲ್ಲ, ಎರಡೂ ಹಾನಿಕಾರಕ. ಸೊ ತಂಬಾಕು ಸೇವನೆಯಿಂದ ಅಥವಾ ಸಿಗರೇಟ್ ಸೇವನೆಯಿಂದ ಡೆತ್ತುಗಳಾಗ್ತದೆ, ಹಾಗೆ ಕಾಯಿಲೆಗಳು ಬರುತ್ತೆ. ಯಾಕಂದರೆ ಈ ತಂಬಾಕಲ್ಲಿ ರಾಸಾಯನಿಕ ವಸ್ತುಗಳು ಜಾಸ್ತಿ, ಜೊತೆಗೆ ನಿಕೋಟಿನ್. ನಿಕೋಟಿನ್ ಏನಪ್ಪ ಅಂದರೆ ಒಂದು ಅಡಿಕ್ಟಿವ್ ಪ್ರಾಡಕ್ಟ್. ಒಂದ್ಸರಿ ನಾವು ಶುರು ಮಾಡಿದ್ರೆ ಅಡಿಕ್ಷನ್ ಡೆವಲಪ್ ಆಗುತ್ತೆ, ಕ್ರೇವಿಂಗ್ ಆಗುತ್ತೆ, ಬೇಕೇ ಬೇಕಾಗ್ತದೆ ಸಿಗರೇಟ್ ಸೇದಲಿಕ್ಕೆ, ತಂಬಾಕು ಜಿಗಿಯೋದಕ್ಕೆ. ಈ ರಾಸಾಯನಿಕ ವಸ್ತುಗಳು ಪ್ರತಿಯೊಂದು ಮನುಷ್ಯನಲ್ಲಿರೋ ದೇಹದಲ್ಲಿರೋಂಥ ಪ್ರತಿಯೊಂದು ಆರ್ಗನ್ ಮೇಲೂ ಕೂಡ ಅದರ ಫಂಕ್ಷನನ್ನು ಕಡಿಮೆ ಮಾಡ್ಕೊಂಡು ಹೋಗ್ತದೆ. ಜೊತೆಗೆ ಕ್ಯಾನ್ಸರ್ಗಳು ಬರುತ್ತೆ, ಬಾಯಿಯಿಂದ ಹಿಡಿದು ಓರಲ್ ಕ್ಯಾನ್ಸರ್ ಇರ್ಬೋದು, ದಂತಕ್ಷಯ ಇರ್ಬೋದು, ಗಂಟಲು ಕ್ಯಾನ್ಸರ್ ಇರ್ಬೋದು, ಶ್ವಾಸಕೋಶ ಕ್ಯಾನ್ಸರ್ ಇರ್ಬೋದು, ಅನ್ನನಾಳದ ಕ್ಯಾನ್ಸರ್ ಇರ್ಬೋದು, ಹೃದಯಕ್ಕೆ ಸಂಬಂಧಿಸಿದಂಥ ಕಾಯಿಲೆಗಳಿಗೆ, ಶ್ವಾಸಕೋಶದ ಸಂಬಂಧಿಸಿದಂಥ ಕಾಯಿಲೆಗಳು, ಪ್ರತಿಯೊಂದಕ್ಕೂ cigarette smoking is risk factor. ಯಾವುದೇ ಕಾಯಿಲೆ ತಗೊಳ್ಳಿ, ಫಸ್ಟು ನಿಮಗೆ ವೈದ್ಯರು ತಿಳಿಸೋದು ಸಿಗರೇಟನ್ನು ಬಿಡಬೇಕು, ತಂಬಾಕನ್ನು ತ್ಯಜಿಸಬೇಕು. ಸೊ ಈ ನಿಟ್ಟಿನಲ್ಲಿ ನಾವು ಸಾರ್ವಜನಿಕರಿಗೆ ಅರಿವು ಮೂಡಿಸೋದು ಮತ್ತು ಇದನ್ನು ನಿಯಂತ್ರಣ ಮಾಡಲಿಕ್ಕೆ ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮ ಒಂದು ಇದೆ ನಮ್ಮ ದೇಶದಲ್ಲಿ. ಪ್ರತಿ ತಿಂಗಳಿಗೆ ಮೂರ್ನಾಲ್ಕು ಬಾರಿ ನಾವು ರೈಡ್ ಅಂತ ಮಾಡ್ತೀವಿ. ರೈಡ್ ಅಂತಂದರೆ ಬೀದಿಗಳಲ್ಲಿ ಎಲ್ಲೆಲ್ಲಿ ಸಿಗರೇಟ್ ಸೇದ್ತಾರೆ ಅಂಥ ಕಡೆ ಎಲ್ಲ ಅವ್ರಿಗೆ ಮೂಡಿಸ್ ಅರಿವು ಮೂಡಿಸಿ ಫೈನ್ ಹಾಕುವಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ. ಈ ಒಂದು ಕಮಿಟಿಯಲ್ಲಿ ತಾಲೂಕು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಇರ್ತಾರೆ, ಇನ್ಕ್ಲೂಡಿಂಗ್ ತಹಸೀಲ್ದಾರ್. ಸೊ ಇದು ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಆದರೆ ಇಲ್ಲಿ ಒಂದು ಏನಪ್ಪ ಅಂತಂದರೆ, ನಾವು ಎಷ್ಟು ಇದನ್ನು ಕಡಿಮೆ ಮಾಡಬೇಕು ಅಂತ ಪ್ರಯತ್ನಿಸ್ತೇವೋ ಕಂಪನಿಗಳು ಅಷ್ಟೇ ಇದನ್ನು ಇಂಪ್ರೂವ್ ಮಾಡಬೇಕು ಅಂತ ನೋಡ್ತಾ ಇರ್ತದೆ. ಈಗಾಗಲೇ ಇದಕ್ಕೆ ಯಾರು ಚಟಕ್ಕೆ ಬಿದ್ದಿರ್ತಾರೋ ಅವ್ರನ್ನ ಹಂಗೆ ಉಳಿಸ್ಕೊಳ್ಳೋ ಅಂಥದ್ದು, ಮತ್ತು ಹೊಸ ಜನ್ರೇಷನ್ನ ಇದಕ್ಕೆ ಇನ್ಕ್ಲೂಡ್ ಮಾಡ್ಕೊಳ್ಳೋ ಅಂಥದ್ದು, ಅದು ಅವ್ರು ಕಂಟಿನ್ಯೂಸ್ ಆಗಿ ಅವ್ರು ಮಾಡ್ತಾ ಇರ್ತಾರೆ. ನಾವು ಕಂಟಿನ್ಯೂಸ್ ಆಗಿ ಇದನ್ನು ಮಾಡ್ತಾ ಇದ್ದೀವಿ. ಕಾನೂನು ಇದೆ ಇದಕ್ಕೆ. ಸಾರ್ವಜನಿಕ ಸ್ಥಳದಲ್ಲಿ ಯಾರು ಸಿಗರೇಟ್ ಸ್ಮೋಕಿಂಗ್ ಮಾಡಬಾರ್ದು ಸೆಕ್ಷನ್ ಫೋರಲ್ಲಿ, ಅದಕ್ಕೆ ದಂಡ ವಿಧಿಸಲಾಗ್ತದೆ. ಸೆಕ್ಷನ್ ಫೈವ್ ಇದೆ, ಯಾವುದೇ ಸಿಗರೇಟು ತಂಬಾಕು ಜಾಹೀರಾತು ಮಾಡೋಂಗಿಲ್ಲ. ಮೊದಲು ನೀವೆಲ್ಲ ಕೇಳಿರ್ಬೋದು, ಆಟೋಗಳಲ್ಲೆಲ್ಲ ಅನೌನ್ಸ್ ಮಾಡ್ತಾ ಇದ್ರು, ಆ ಬೀಡಿ ಈ ಸಿಗರೇಟು ಅದು ಇದು ಅಂತ. ಬಟ್ ಈಗ ಮಾಡೋಂಗಿಲ್ಲ.
ಬಾಯಿ ಕ್ಯಾನ್ಸರ್, ಇನ್ನೊಂದು ಲಂಗ್ ಕ್ಯಾನ್ಸರ್, ಶ್ವಾಸಕೋಶ ಕ್ಯಾನ್ಸರ್. ಸೊ ಈ ಬಾಯಿ ಕ್ಯಾನ್ಸರ್ ಏನು ರೋಗ ಲಕ್ಷಣಗಳು ಅಂದ್ರೆ, ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಪ್ರಾಥಮಿಕ ಹಂತದಲ್ಲಿ ಫಸ್ಟ್ ಗಾಯ ತರ ಆಗುತ್ತೆ ಬಾಯಲ್ಲಿ, ದವಡೆಯಲ್ಲಿ ಆಗ್ಬೋದು, ತುಟಿ ಮೇಲೆ ಆಗ್ಬೋದು. ಸೊ ಗಾಯ ಯೂಶಲಿ ಏನಾದ್ರು ಇನ್ಫೆಕ್ಷನ್ ಇಂದ ಆದ್ರೆ ಆಂಟಿಬಯೋಟಿಕ್ಸ್ ಕೊಟ್ರೆ ಕ್ಯೂರ್ ಆಗ್ಬಿಡುತ್ತೆ. ಬಟ್ ಈ ಕ್ಯಾನ್ಸರ್ ಇರೋ ಗಾಯ ಆಂಟಿಬಯೋಟಿಕ್ಸ್ ಕೊಟ್ಟರು ಕ್ಯೂರ್ ಆಗಲ್ಲ, ಸಪೋರ್ಟಿವ್ ಟ್ರೀಟ್ಮೆಂಟ್ ಕೊಟ್ಟರು ಕ್ಯೂರ್ ಆಗಲ್ಲ. ಸೊ ಗಾಯ ಬರ್ತಾ ಬರ್ತಾ ದೊಡ್ಡದಾಗ್ತಾ ಇರುತ್ತೆ, ಆಮೇಲೆ ಗಡ್ಡೆ ತರ ಆಗುತ್ತೆ. ಸೊ ಇದನ್ನ ಪ್ರಾಥಮಿಕ ಹಂತದಲ್ಲೇ ಪತ್ತೆ ಹಚ್ಚಬೇಕು ಅಂದ್ರೆ ನೀವು ಡೆಂಟಿಸ್ಟ್ ಹತ್ರ ತೋರಿಸ್ಕೋಬೇಕು, ಓರಲ್ ಹೆಲ್ತ್ ಕೇರ್ ಅಲ್ಲಿ ಚೆಕಪ್ ಮಾಡಿಸ್ಕೊಂಡು ಟೆಸ್ಟ್ ಮಾಡಿಸ್ಕೋಬೇಕು ಈ ಗಾಯ ವಾಸಿ ಆಗಿಲ್ಲ ಅಂದ್ರೆ. ಸೊ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ನೀವು ಇದನ್ನ ಪತ್ತೆ ಹಚ್ಚಿದ್ರೆ ಫಸ್ಟ್ ಟ್ರೀಟ್ಮೆಂಟ್ ಬಂದು ಸರ್ಜರಿ, ಸರ್ಜಿಕಲ್ ಎಕ್ಸಿಷನ್ ಅಂತ ಮಾಡ್ತಾರೆ. ಸೊ ಇದು ಹೀಗೆ ಬಿಟ್ರೆ ಮತ್ತೆ ಬೇರೆ ಬಾಡಿ ಪಾರ್ಟ್ಸ್ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ಬಾಡಿಯಲ್ಲೆಲ್ಲ ಸ್ಪ್ರೆಡ್ ಆಗುತ್ತೆ, ಸ್ಟೇಜ್ ತ್ರೀ ಅಂತೀವಿ. ಸೊ ಅದಕ್ಕೆ ನೀವು ಸರ್ಜರಿ ಮಾಡಿದ್ರು ಸಾಕಾಗಲ್ಲ, ಅದ್ರ ಜೊತೆಗೆ ರೇಡಿಯೋಥೆರಪಿ ಅಂತ ಕೊಡಬೇಕು. ಸೊ ರೇಡಿಯೇಷನ್ ಅನ್ನ ಆ ಆ ಜಾಗಕ್ಕೆ ಕೊಡ್ತೀವಿ. ಅದ್ರ ಜೊತೆಗೆ ರೇಡಿಯೇಷನ್ ಕೊಟ್ಟರು ಸಾಕಾಗಲ್ಲ, ಯಾಕೆಂದ್ರೆ ಟೋಟಲ್ ಬಾಡಿ ರೇಡಿಯೇಷನ್ ಕೊಡಕ್ಕಾಗಲ್ಲ. ಅದ್ರ ಜೊತೆಗೆ ಕೀಮೋಥೆರಪಿ ಅಂತ ಆಂಟಿ ಕ್ಯಾನ್ಸರ್ ಡ್ರಗ್ಸ್ ಬರುತ್ತೆ. ಸೊ ಇಂಥ ಡ್ರಗ್ಸ್ ನ ಲೈಫ್ ಲಾಂಗ್ ತಗೋಬೇಕು. ಆ ಆಂಟಿ ಕ್ಯಾನ್ಸರ್ ಡ್ರಗ್ಸ್ ತಗೊಂಡ್ರೆ ಏನಾಗುತ್ತೆ ಅಂದ್ರೆ ನಮ್ಮ ಇಮ್ಯುನಿಟಿ ಪವರ್ ಕಡಿಮೆ ಆಗ್ಬಿಡುತ್ತೆ. ಬಾಡಿಯಲ್ಲಿ ಬಿಳಿ ರಕ್ತ ಕಣಗಳು ನಮ್ಮ ಇಮ್ಯುನಿಟಿಯನ್ನು ಕೊಡುವಂಥದ್ದು. ಸೊ ಆಂಟಿ ಕ್ಯಾನ್ಸರ್ ಡ್ರಗ್ಸ್ ತಗೊಂಡ್ರೆ ಏನಾಗುತ್ತೆ ಅಂದ್ರೆ ಬರ್ತಾ ಬರ್ತಾ ನಮ್ಮ ಇಮ್ಯುನಿಟಿ ಪವರ್ ಕಡಿಮೆ ಆಗೋಗುತ್ತೆ, ಹಸುವಾಗಲ್ಲ, ಸಣ್ಣ ಆಗ್ಬಿಡ್ತೀವಿ, ವೀಕ್ ಆಗ್ತೀವಿ. ಸೊ ಇಮ್ಯುನಿಟಿ ಪವರ್ ಯಾವಾಗ ಕಡಿಮೆ ಆಗುತ್ತೋ ಬೇರೆ ಕಾಯಿಲೆಗಳು ಬಂದು ಸೊ ಸಾವಿಗೆ ಹತ್ರ ಆಗ್ತಾರೆ. ಸೊ ಸುಮಾರು ಈ ಥರ್ಡ್ ಸ್ಟೇಜ್ ಬಂದ್ರೆ ಕ್ಯಾನ್ಸರ್ ಬದುಕುವಂಥದ್ದು ಆರು ತಿಂಗಳು ಇರ್ಬೋದು, ಎರಡು ತಿಂಗ್ ಎರಡು ವರ್ಷ ಇರ್ಬೋದು, ಐದು ವರ್ಷ ಇರ್ಬೋದು. ಈ ತರ depends on the stage of the cancer.
ಸೊ ಇನ್ನೊಂದು ಮುಖ್ಯವಾದ ಕ್ಯಾನ್ಸರ್ ಅಂದ್ರೆ ಶ್ವಾಸಕೋಶದ ಕ್ಯಾನ್ಸರ್, ಸೊ ಲಂಗ್ ಕ್ಯಾನ್ಸರ್ ಅಂತೀವಿ. ಸೊ ಇದರ ಮುಖ್ಯವಾದ ಲಕ್ಷಣಗಳು ಏನಂದ್ರೆ ಫಸ್ಟ್ ಕೆಮ್ಮು ಬರೋದು, ಆಮೇಲೆ ಉಸಿರಾಟಕ್ಕೆ ತೊಂದರೆ ಆಗುವಂಥದ್ದು, ಮತ್ತೆ ಕೆಮ್ಮಿದಾಗ ರಕ್ತ ಬರೋದು. ಸೊ ಕೆಮ್ಮಿದಾಗ ರಕ್ತ ಬರೋದು ಒಂದಲ್ಲಿ ಒಂದೇನಂದ್ರೆ ಟಿ ಬಿಯಲ್ಲಿ ಬರುತ್ತೆ, ಇನ್ನೊಂದು ನ್ಯೂಮೋನಿಯಲ್ಲಿ ಬರುತ್ತೆ, ಅದು ಬಿಟ್ಟರೆ ಕ್ಯಾನ್ಸರ್ ಅಲ್ಲಿ ಬರುತ್ತೆ. ಸೊ.